ಚೇರ್ ಎಲ್ಲ ಪೂರ ಇಲ್ಲಿ ಖಾಲಿ ಆತು ಈಗ. ನೆಕ್ಸ್ಟ್ ಹೋಗೋದ ಮತ್ತು ಅವ್ರ ಅಂಗಡಿಗೆ. ನಮ್ಮ ಕೂಡ ಅಣ್ಣಾರು ಬರತ್ತಾರ. ಅಣ್ಣ, ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಭೀಮರೆಡ್ಡಿ.
ಭೀಮ್ ರೆಡ್ಡಿ ಅವ್ರ ಬರತ್ತಾರ. ಮತ್ತೆ ಅವ್ರ ಅಂಗಡಿ ಕಡೆ ಹೊಂಟೇವಿ ಈಗ. ಅವ್ರ ಅಂಗಡಿ ಕಡೆ ಹೋಗಿ ಬಿಲ್ ಅದು ತೊಗೊಂಡು ಮತ್ತೆ ಹೋಗ್ಬೇಕು ಆ ಕಡೆ ಮುಂದೆ. ಈ ಕ್ಯಾಂಟ್ರ್ ಗಾಡಿ ನೋಡ್ರಿ, ಇದು ಪೂರ ಹಗ್ಗ ಗಿಗ್ಗ ಅದು ಎಲ್ಲ ಲೂಸ್ ಆಗ್ಯಾವ. ಆರ್ ನೋಡಿದ್ರೆ ಸೈಡು ಕೊಡಾತಿಲ್ಲ, ಏನಿಲ್ಲ, ಹಂಗ ಹೊಂಟ ಬಿಟ್ಟಾನ. ಪೂರ ಇವೆಲ್ಲ ಶಾಮಿಯಾನದ ಐತು, ಏನು ಗಾನದ ಐಟಮ್ ಐತು. ಪಳಕ ಸತಿ ಲೂಸ್ ಆಗೈತಿ. ಲೂಸ್ ಆಗಿ ಹಂಗ ಎಲ್ಲ ಬರೀ ಒಂದ ಹಗ್ಗದ ಮ್ಯಾಗ ನಿಂತೈತಿ, ಪೂರ ಪಳಕ ಆಗದ. Welcome back to my channel. ಬೆಳಿಗ್ಗೆನೇ ಎದ್ದು ಕಂಪ್ನಿಗೆ ಬಂದೀವಿ. ಕಂಪ್ನಿಗೆ ಬಂದ ಕೂಡಲೇ ಲೋಡಿಂಗ್ ಸ್ಟಾರ್ಟ್ ಆಗೈತಿ. ನಮ್ದು ಒಂದೇ ಪಾಳ ಇತ್ತು. ಯಾವಾಗಿಂದ ಅಂದ್ರೆ ಶನಿವಾರಿಂದ. ಅದಕ್ಕೆ ಈಗ ಲೋಡಿಂಗಿಗೆ ಪಾಯಿಂಟಿಗೆ ಗಾಡಿ ಹಚ್ಚಾತೀನಿ. ಬರ್ರಿ, ಈಗ ಲೋಡಿಂಗ್ ಪಾಯಿಂಟಿಗೆ ಗಾಡಿ ಹಚ್ಚುನ. ಗಾಡಿ ಹಚ್ಬಿಡೋಣ ಅಲ್ಲಿ. ಎಲ್ಲ ಪಳಕಾದು ಓಪನ್ ಮಾಡೀನಿ. ಪಳಕಾದು ಓಪನ್ ಮಾಡಿ ಈಗ ಅದೊಂದು ಗಾಡಿ ದೊಡ್ಡ ಗಾಡಿ ಹಚ್ಚಾರಲ್ಲಿ, ನಾವು ಬೇರೆ ಕಡೆ ಹಚ್ಬೇಕು ಇವತ್ತು. ಗಾಡಿ ದೊಡ್ಡ ಗಾಡಿ ಬೆಂಗಳೂರು ಹೊಸೂರಿಗೆ ತುಂಬ ಆತಾರ ಇಲ್ಲಿಂದ ಲೋಡಿಂಗ್. ಈಗ ನೆಕ್ಸ್ಟ್ ನಮ್ಮ ಗಾಡಿ ಇಲ್ಲಿ ಲೋಡಿಂಗ್ ಪಾಯಿಂಟ್ಗೆ ಹಚ್ಚೀನಿ. ಮಾಲದು ಎಲ್ಲ ತೆಗ್ದಾರ. ಒಟ್ಟು ಟೋಟಲ್ ನಮ್ದು ಎರಡು ಪಾಯಿಂಟ್. ಅದಕ್ಕೆ ಈಗ ಲೋಡಿಂಗ್ ಮಾಡಾಕತ್ತಾರ. ಇನ್ನೂ ಯಾವ ಪಾಯಿಂಟ್ ಅಂತ ಹೇಳಿಲ್ಲ. ಫೈನಲ್ ಆಗಿ ನಮ್ಮ ಗಾಡಿನೂ ಅರ್ಧ ಲೋಡ್ ಆತು ಈಗ. ಇನ್ನೊಂದು ಅರ್ಧ ಐತಿ. ಇನ್ನೊಂದು ನಾಲ್ಕೈದು ಬಂಡಲ್ ಕುರ್ಚಿ ಅದಾವೆ, ಆಮ್ಯಾಗ ಗಾದಿ ಅದಾವೆ. ಮತ್ತು ಅವನು ಲೋಡ್ ಮಾಡ್ತಾರೆ ಈಗ ಅವ್ರು. ಬರೋಬ್ಬರಿ ಟೈಟಾಗಿ ಆಕೈತಿ. ಯಾಕಂದ್ರೆ ಇವು ಸಣ್ಣ ಅದಾವಲ್ಲ ಬಂಡಲ್, ಬಿಳಿ ಕಲರ್, ಇವು ಚಾಕ್ಲೇಟ್ ಕಲರ್ ಇದ್ದಿದ್ವು, ಇವು ದೊಡ್ಡ ಅದಾವೆ. ಕರೆಕ್ಟಾಗಿ ಮೂರು ಮೂರು ಕುಂದ್ರಾತಾವ ಇವಾಗ. ಫೈನಲ್ ಆಗಿ ಗಾಡಿ ನಮ್ದು ಪೂರಾ ಚೇರ್ ಲೋಡ್ ಆತ. ಇದು ಒಂದು ಪಾಯಿಂಟ್ ಅಂತೆ. ಇನ್ನೊಂದು ಅಲ್ಲಿ ಮ್ಯಾಟ್ರಸ್ ಅದಾವೆ, ಅವು ಮ್ಯಾಟ್ರಸ್ ಇಡ್ತಾರೆ. ಮ್ಯಾಟ್ರಸ್ ಒಂದು ಪಾಯಿಂಟ್ ಅಂತ. ಟೋಟಲ್ ಎರಡು ಪಾಯಿಂಟ್ ಅಂತ ಹೇಳ್ಯಾರ ನಮ್ಗೆ ಇವತ್ತು ಅವ್ರು. ನೋಡ್ರಿ, ಇದೊಂದು ಇವು ಮ್ಯಾಟ್ರಸ್ ಪೂರ ಚೇರ್ ಒಂದು ಕಡೆ, ಇದು ಮ್ಯಾಟ್ರಸ್ ಏನು ತೊಗೊಳತ್ತಾರಲ್ಲ ಇದೊಂದು ಕಡೆ. ಟೋಟಲ್ ಇವ ಏಳು ಪೀಸ್ ಅದಾವ ಮ್ಯಾಟ್ರಸ್. ಇದೊಂದು ಬಾಕ್ಸ್ನಾಗ ಐತಲ್ಲ, ಇದು ಮ್ಯಾಟ್ರಸ್. ಇವು ಟೋಟಲ್ ಇವು ಆರು ಅದಾವೆ. అలాಗೆ ನಮ್ಮ ಗಾಡಿ ಪೂರಾ ಲೋಡ್ ಆತ. ಹಗ್ಗ ಅದು ಹಾಕಿ ನಿಂದಿರ್ತೀನಿ, ನೀನು ತಡ್ಪರಕ್ಕಿಲ್ಲ. ಇದು ಬೆಂಗಳೂರು ಹೊಸೂರು ಗಾಡಿ, ಇದನ್ನ ಲೋಡ್ ಮಾಡಾಕತ್ತಾರ ಈಗ ಅವ್ರು. ಇವೆಲ್ಲ ಬರೀ ಸೋಫಾ ಅದು ಅಷ್ಟೇ ಅದಾವೆ. ನಮ್ದೀಗ ಊಟದ ಟೈಮ್ ಐತಿ, ಊಟ ಮಾಡೋಣ. ಗಾಡಿ ಒಳಗೆ ನಮ್ದು ಊಟದ ಡಬ್ಬಿ ಐತಿ, ಅದನ್ನು ತೊಗೊಂಡು ಊಟ ಮಾಡೋಣ. ಟೈಮ್ ಈಗ ಕರೆಕ್ಟ್ 3 ಗಂಟೆ ಆಗಿ ಬಂತೆ. ಫೈನಲ್ ಆಗಿ ಗಾಡಿ ಪೂರ್ತ ಹಗ್ಗ ತಡಪಲದು ಎಲ್ಲ ಹಾಕೊಂಡು ಸೀದಾ ಈಗ ಬಿಟ್ಟೇನಿ. ಈಗ ಎಲ್ಲಿದನಪ್ಪ ಅಂದ್ರೆ ಕಂಪ್ನಿ ಕಡೆನೇ ಅದೀನಿ ಈಗ. ಕರೆಕ್ಟ್ ಟೈಮ್ 6 ಗಂಟೆ ಆತು. ಬಿಲ್ಲದು ಎಲ್ಲ ಬಂದಾವೆ. ಡೀಸೆಲ್ ಪಂಪಿಗೆ ಹೋಗೋಣ. ಡೀಸೆಲ್ ಪಂಪಿಗೆ ಹೋಗಿ ಡೀಸೆಲ್ ಫುಲ್ ಮಾಡಿಸ್ಬೇಕು. ಡೀಸೆಲ್ ಫುಲ್ ಮಾಡಿಸ್ಕೊಂಡು ಹೋಗ್ಬೇಕು. ನಮ್ದು ಎಲ್ಲಿಪ್ಪ ಅಂದ್ರೆ ಎರಡು ಪಾಯಿಂಟ್ ಲೋಡ್ ಆಗೈತಿ. ಹುಣಸ್ಗಿ ಪ್ಲಸ್ ಶಾಪುರ್ ಎರಡು ಪಾಯಿಂಟ್ ಐತಿ. ಬರ್ರಿ ಹೋಗೋಣ. ಮೊದ್ಲು ಡೀಸೆಲ್ ಫುಲ್ ಮಾಡ್ಸೋಣ. ಎರಡು ಪಾಯಿಂಟ್ ಐತಿ, ಡೀಸೆಲ್ ಫುಲ್ ಮಾಡ್ಸೋಣ. ಎಷ್ಟು ಹಿಡ್ತೈತಿ ನೋಡೋಣ ಅಂತ.
ಫೈನಲಾಗಿ ಸೀದಾ ಡೀಸೆಲ್ ಪಂಪಿಗೆ ಬಂದು ಡೀಸೆಲ್ ಹಾಕತ್ತೀವಿ. ಈಗ 26,400 ಆಗೈತಿ. ಟೋಟಲ್ 3000 ರೂಪಾಯಿ ಮಟ್ಟ ಹಿಡಿಬೋದು. ಫುಲ್ ಮಾಡಿಸ್ಕೊಂಡು ಹೋಗೋಣ ಇಲ್ಲಿಂದ ಈಗ. ಫೈನಲ್ ಆಗಿ 2800 ರೂಪಾಯಿದ್ದು ಡೀಸೆಲ್ ಹಾಕ್ಸಿದೆ. 200 ರೂಪಾಯಿ ಕ್ಯಾಶ್ ಇಸ್ಕೊಂಡಾನ ಈಗ. ಫೈನಲ್ ಆಗಿ ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಈಗ ರಿಲಯನ್ಸ್ ಮಾರ್ಕೆಟ್ ಕಡೆ ಬಂದೆ. ಗಬ್ಬೂರಾಗ ಐತಲ್ಲ ರಿಲಯನ್ಸ್ ಮಾರ್ಕೆಟ್, ಅಲ್ಲೇ ಇದೀನಿ. ಆದ್ರೆ ಇಲ್ಲಿಂತ್ರ ನಮಗೆ ಸೀದಾ ಒನ್ ವೇದಾಗ ಹೋಗ್ಬೇಕು ಈಗ. ಗಬ್ಬೂರು ಹಳೆ RT office ಇತ್ತಲ್ಲ, ಅಲ್ಲಿ ಮಠ. ಎಲ್ಲ ಐತೆ ನೋಡ್ರಿ, ಇದು ರಿಲಯನ್ಸ್ ಮಾರ್ಕೆಟ್. ಈಗ ಇದನ್ನ ಮೆಟ್ರೋ ಮಾಡಾಕತ್ತಾರ ಈಗ ಸಮೀಪ ಬರಾಗ. ಬರ್ರಿ, ಸೀದಾ ಒನ್ ವೇದಾಗ ಹೋಗೋಣ, ಯಾಕಂದ್ರೆ ರೋಡ್ ಬೇರೆ ಕಡೆ ಇಲ್ಲೇ ಇಲ್ಲಿಗೆ. ಇಲ್ಲೇ ರೈಟ್ ತೊಗೋಬೇಕು. ರೈಟ್ ತೊಗೊಂಡ ಹೋಗೋದೀಗ ಸೀದಾ. Welcome back to my channel. ನಿನ್ನೆನೆ ನಮ್ಮ ಗಾಡಿ ಲೋಡ್ ಆಗೈತಿ, ಅದಕ್ಕೆ ಈಗ ಅನ್ಲೋಡ್ ಮಾಡಕ್ಕೆ ಹೊಂಟೇನಿ. ಎಲ್ಲದನಪ್ಪ ಅಂದ್ರೆ ನಮ್ಮ ಮನೆ ಕಡೆನೇ ಇದ್ದ ಸೀದಾ ಬಿಟ್ಟೇನಿ. ಈಗ ಹಳ್ಯಾಳ ರೋಡ್ ಇದೆ, ಸೀದಾ ರಿಂಗ್ ರೋಡಿಗೆ ಹೋಗಿ ಟಚ್ ಆಕೈತಿ. ರಿಂಗ್ ರೋಡಿಂದ ಹೋಗೋಣ. ಟೈಮಿಗೆ ಕರೆಕ್ಟ್ 2 ಗಂಟೆಗೆ ಐತೆ ನೋಡ್ರಿ. ಈಗ ಮನೆ ಬಿಡಾತೀನಿ. ಒಂದನೇ ಪಾಯಿಂಟ್ ನಮ್ದು ಶಾಪುರ. ಇಲ್ಲಿಂದ ಎಷ್ಟು ಕಿಲೋಮೀಟ್ರಪ್ಪ ಅಂದ್ರೆ 300 ಕಿಲೋಮೀಟ್ರ್ ಐತಿ. ನೋಡೋಣ, ನಾನ್ ಸ್ಟಾಪ್ ಈಗ 300 ಕಿಲೋಮೀಟ್ರ್ ಹೋಗೋಣಂತೆ. ಎಲ್ಲಿ ಮಠ ಆಗತ್ತೆ ಅಲ್ಲಿ ಮಠ. 2 ಗಂಟೆಗೆ ಮನೆಗೆ ಬಿಟ್ಟ ನಾನು. ಸೀದಾ ಈಗ ಕರೆಕ್ಟ್ 4 ಗಂಟೆ ಆತ. ಎಲ್ಲಿದನಪ್ಪ ಅಂದ್ರೆ ಕೆರೂರು ರೀಚ್ ಆಗೇನಿ. 100 ಕಿಲೋಮೀಟ್ರ್ ಬಂದೀನಿ ನಾನ್ ಸ್ಟಾಪ್ ಈಗ 2 ತಾಸ್ನಾಗ. ಇನ್ನೂ ನಮ್ಗೆ ಬ್ಯಾಲೆನ್ಸ್ ಐತಿ ಇನ್ನೂ 700 ಕಿಲೋಮೀಟ್ರ್. ನೋಡೋಣ್ರಿ, ಇಲ್ಲೇ ಎಲ್ಲಾರ ಚಾದ ಅಂಗಡಿ ಇದ್ರೆ ಚಾ ಕುಡ್ದೋಗೋಣ. ಯಾಕಂದ್ರೆ ಈಗ ಅಲ್ಲಿಂತ್ರ ಬಂದ್ನಲ್ಲ ಹುಬ್ಳಿಯಿಂದ, ಯಾವ ಚಾದ ಅಂಗಡಿನೂ ಓಪನ್ ಆಗಿಲ್ಲ. ಯಾಕಂದ್ರೆ ಎಲ್ಲ ತೆಗಿದೆ 4 ಗಂಟೆ ಮ್ಯಾಗ ತೆಗಿತಾರ. ನಾವು 4 ಗಂಟೆ ಆಗೈತಿ ಈಗ ಆಗಲೇ. ಇಲ್ಲೇ ಕೆರೂರು ರೀಚ್ ಆಗೇನಿ. ಈ ಕ್ಯಾಂಟ್ರ್ ಗಾಡಿ ನೋಡ್ರಿ, ಇದು ಪೂರ ಹಗ್ಗ ಗಿಗ್ಗ ಅದು ಎಲ್ಲ ಲೂಸ್ ಆಗ್ಯಾವ. ಹಾರ್ನ್ ನೋಡಿದ್ರೆ ಸೈಡು ಕೊಡಾತಿಲ್ಲ, ಏನಿಲ್ಲ, ಹಂಗ ಹೊಂಟ ಬಿಟ್ಟಾನ. ಪೂರ ಇವೆಲ್ಲ ಶಾಮಿಯಾನದ ಐತು, ಏನು ಗಾನದ ಐಟಮ್ ಐತು. ಪಳಕ ಸತಿ ಲೂಸ್ ಆಗೈತಿ. ಲೂಸ್ ಆಗಿ ಹಂಗ ಎಲ್ಲ ಬರೀ ಒಂದ ಹಗ್ಗದ ಮ್ಯಾಗ ನಿಂತೈತಿ ಪೂರ ಪಳಕ ಈಗದ. ಸೈಡ್ ಎಷ್ಟು ಹಾರ್ನ್ ನೋಡಿದ್ರು ಸೈಡ್ ಕೊಡಾತಿಲ್ಲ. ಒಂದು 4-5 ಕಿಲೋಮೀಟ್ರ್ ಆತಿ ಈಗ ಹಿಂಗ ಮಾಡಾಕತ್ತೆ. ನೋಡ್ರಿ, ಕೋಲಾರ ಬ್ರಿಡ್ಜ್ ಪೂರ ಖಾಲಿ ಐತಿ. ಆದ್ರೆ ಇಬ್ಬನಿ ಫಾಗ್ ಬೀಳ್ತಿತ್ತಲ್ಲ, ಅದಂತೂ ಏನು ಇಲ್ಲೇ ಇಲ್ಲ ಇವತ್ತು. ಹುಬ್ಳಿಯಿಂದನ ನೋಡತ್ತೀನಿ, ಫಾಗ್ ಅಂತೂ ಎಲ್ಲಿ ಬಿದ್ದೇ ಇಲ್ಲ. ಈಗ ಎಲ್ಲಿ ಅದನಪ್ಪ ಅಂದ್ರೆ ಕೋಲಾರ ರೀಚ್ ಆಗೀನಿ. ಇಲ್ಲಿಂದ ಇನ್ನೊಂದು 2-3 ಕಿಲೋಮೀಟ್ರ್ ಐತಿ. ಇದ ಕೋಲಾರ ಬ್ರಿಡ್ಜ್ ಇದೆ. ಅಲ್ಲೇ ಮುಂದೆ ಹೋಗಿ ಚಾದ ಅಂಗಡಿ ಅದಾವೆ. ಎಲ್ಲಿ ಚಾದ ಅಂಗಡಿ ಓಪನ್ ಅಂತೂ ಇಲ್ಲೇ ಇಲ್ಲ. ಕರೆಕ್ಟ್ ಈಗ 4:50 ಆತು. ಕರೆಕ್ಟ್ ಕೋಲಾರ ರೀಚ್ ಆಗೀನಿ. ಅಲ್ಲೇ ಹೋಗಿ ಒಂದು ಚಾ ಕುಡಿನು. ಚಾ ಕುಡ್ದು ಹಗ್ಗ ಗಿಗ್ಗ ಚೆಕ್ ಮಾಡ್ಕೊಂಡು ಇಲ್ಲಿಂದ ಬಿಟ್ರತ. ಫೈನಲ್ ಆಗಿ ಕೋಲಾರ ರೀಚ್ ಆದೆ. ಕೋಲಾರ ರೀಚ್ ಆಗಿ ಸೀದಾ ಈಗ ಇಲ್ಲಿಂದ ಹೊಂಟೇನಿಗ. ಸೀದಾ ಹಿಂಗೆ ಬಸವನ ಬಾಗೇವಾಡಿ, ಬಸವನ ಬಾಗೇವಾಡಿಯಿಂದ ತಾಳಿಕೋಟಿ ಹೋಗ್ಬೇಕು. ಇಲ್ಲೇ ಒಂದು ಚಾದ ಅಂಗಡಿ ಓಪನ್ ಐತಿ, ಇಲ್ಲೇ ಚಾ ಕುಡ್ದ ಬಿಡುನಿಗ ಇಲ್ಲಿಂದ ಸೀದಾ ಹಗ್ಗ ಹಗ್ಗ ಚೆಕ್ ಮಾಡ್ಕೊಂಡು. ಫೈನಲ್ ಆಗಿ ಇಲ್ಲೇ ಚಾದ ಅಂಗಡಿ ಒಳಗೆ ಚಾ ಕುಡ್ದಿದ್ದತ್ತ. ಪೂರಾ ಹಗ್ಗ ತಡ್ಪ ನೋಡಿದೆ, ಎಲ್ಲ ಕರೆಕ್ಟ್ ಐತಿ, ಏನಾಗಿಲ್ಲ. ಬರ್ರಿ, ಈಗ ಇಲ್ಲಿಂದ ಸೀದಾ ಬಿಡುನ. ಟೈಮ್ 5 ಗಂಟೆ ಆಯ್ತು ಈಗ ಇಲ್ಲಿ.
ಎದಕ್ಕೆ ಚಾ ಕುಡಿಯಾಕ ನಿಂದ್ರಸಂಗಿಲ್ಲ ಅಂದ್ರೆ, ನಾವು ರೆಗ್ಯುಲರ್ ಹೋಟೆಲ್ ಚಾಲು ಇದ್ರೆ ಅಲ್ಲೇ ಚಾ ಕುಡಿದು ಬರ್ತಿದ್ದೆ. ಇಲ್ಲಿ ಎದಕ್ಕೆ ಚಾ ಕುಡಿಯಾಕ ನಿಂದ್ರಸಂಗಿಲ್ಲ ಅಂದ್ರೆ, ಚಾ ಕುಡಿಯಾಕತ್ರ ಬರೇ ಪ್ಯಾಸೆಂಜರ್ ಇರ್ತಾರ ಅಲ್ಲಿ. ನಾ ಅಲ್ಲಿ ಮಠ ಬರ್ತೀನಿ ರೀ, ನಾ ಇಲ್ಲಿ ಮಠ ಬರ್ತೀನಿ ರೀ, ಬರೇ ಇದ್ದ ಹೇಳ್ತಾರ. ನಾ ನೋಡಿದ್ರೆ ಪ್ಯಾಸೆಂಜರ್ ಹಾಕಂಗಿಲ್ಲ. ಯಾಕೆ ಟೆನ್ಷನ್ ಅದ ನಮಗೆ? ಸುಮ್ಮನೆ ನಾವಿರೋರ ಒಬ್ಬೊಬ್ರ ಇರ್ತೀವಿ ರೋಡ್ನ್ಯಾಗ. ಮತ್ತೆ ಏನಾಚಕ ಇಲ್ಲಿ ನೋಡಿದ್ರೆ ಈಗ ಬಸವನ ಬಾಗೇವಾಡಿ ಮಠ ಯಾವ ಊರು ಹತ್ತಂಗಿಲ್ಲ, ಏನಿಲ್ಲ. ಸಮೀಪನ್ಯಾಗ ಒಂದು 10-15 ಕಿಲೋಮೀಟರ್ ಅದ. ಅದ್ರ ಸಂಬಂಧ ನಾವು ರಿಸ್ಕ್ ತೊಗೊಳಕ್ ಹೋಗಂಗಿಲ್ಲ. ರಿಸ್ಕ್ ತೊಗೊಂಡು ಮಾಡ್ಕೊಳ್ಳೋದಂತದು ಏನಿಲ್ಲ. ಅದಕ್ಕೆ ನಾವು ಏನು ಕೇಳಿದ್ರೆ, ಇಲ್ರಿಪ್ಪ ನಾವು ಇಲ್ಲೇ ಮುಂದೆ ಹೊಂಟೇವಿ ಅಂತ ಹೇಳಿ ಇಲ್ಲ ಹೊಂಟೇನ. ಈಗ ಬರ್ರಿ ಹೋಗೋಣ ಇಲ್ಲಿಂದ. ಇಲ್ಲಿಂದ 35 ಕಿಲೋಮೀಟರ್ ಐತಿ ಬಸವನ ಬಾಗೇವಾಡಿ. ಕರೆಕ್ಟಾಗಿ ಈಗ ಟೈಮ್ 6 ಗಂಟೆ ಆತ. ಎಲ್ಲಿದನಪ್ಪ ಅಂದ್ರೆ ಬಸವನ ಬಾಗೇವಾಡಿ ರೀಚ್ ಆಗೀನಿ. ಅಲ್ಲೇ ಮುಂದೆ ಬಸವೇಶ್ವರ ಸರ್ಕಲ್ ಬರ್ತೈತಿ, ಆ ಸರ್ಕಲಿಂದ ರೈಟ್ ಹೊಡಿಬೇಕು. ರೈಟ್ ಹೊಡೆದ ಸೀದಾ ಇನ್ನೂ 120 ಕಿಲೋಮೀಟ್ರ್ ಇಲ್ಲಿಂದ ನಮಗೆ ಶಾಪುರ. ಬರ್ರೀಗ ಇಲ್ಲೇ ಸರ್ಕಲ್ನ್ಯಾಗ ನೋಡೋಣ, ಪೊಲೀಸರು ಇದ್ರು ಇರ್ಬೋದು ಇಲ್ಲೇ, ಹೇಳಕ್ಕೆ ಬರಂಗಿಲ್ಲ. ರೆಗ್ಯುಲರ್ ಗುಲ್ಬರ್ಗ ಹೋಗ್ಬೇಕಾರ ನೋಡಿರ್ತಿದ್ದೆ ನಾನು, ಆದ್ರೆ ಇವತ್ತು ನೋಡೋಣ. ಗುಲ್ಬರ್ಗ ಹೋಗ್ಬೇಕಾರ ಹಿಂಗೆ ಸ್ಟ್ರೇಟ್ ಹೋಗಿದ್ವಿ, ಆದ್ರೆ ಇವತ್ತು ಇಲ್ಲೇ ರೈಟ್ ತೊಗೊಂಡು ಹೋಗ್ಬೇಕು. ರೈಟ್ ತೊಗೊಂಡು ಸೀದಾ ಒಂದ ರೋಡ ಇಲ್ಲಿಂದ ಹಿಂಗೆ ಸರ್ಕಲ್ ರೌಂಡ್ ಹಾಕಿ ಹೋಗ್ಬೇಕು. ಇದ ನೋಡ್ರಿ ಬಸವೇಶ್ವರ ಸರ್ಕಲ್. ನೋಡ್ರಿ ಬೆಳಿಗ್ಗೆ 6:30ಗೆ ವ್ಯೂ ನೋಡ್ರಿ ಹೆಂಗೆ ಕಾಣತೈತೆ ಹಂಗ ಮಸ್ತ್. ನೋಡ್ರಿ ಸಾಯಂಕಾಲ ಆದಂಗೆ ಆಗೈತಿ, ಆದ್ರೆ ಬೆಳಿಗ್ಗೆ 6:30ಗೆ. ಈಗ ಎಲ್ಲಿದೇನಪ್ಪ ಅಂದ್ರೆ ತಾಳಿಕೋಟೆ ಸಮೀಪದೇನಿ. ಇಲ್ಲೇ ಮುಂದೆ ಐತಿ ಒಂದು 5-6 ಕಿಲೋಮೀಟರ್ ತಾಳಿಕೋಟೆ ಬೇರೆ. ಕರೆಕ್ಟಾಗಿ ಟೈಮಿಗೆ 6:40 ಆತ. ಈಗ ಎಲ್ಲಿದೇನಪ್ಪ ಅಂದ್ರೆ ಈಗ ಥಂಡಿ ಭಾಳ ಐತಿ ಇಲ್ಲಿ. ಎಲ್ಲಿ ಅಂದ್ರೆ ತಾಳಿಕೋಟ್ಯಾಗ. ತಾಳಿಕೋಟೆ ರೀತಿಯಾಗಿ ಈಗ 6:40 ಆಗೈತಿ. ಹಿಂಗೆ ಸೀದಾ ಒಂದ ರೋಡ ನಮಗೆ. ಇಲ್ಲಿಂದ 30 ಕಿಲೋಮೀಟ್ರ್ ಹುಣಸಗಿ, ಆ ಕಡೆಯಿಂದ ಒಂದು 70 ಕಿಲೋಮೀಟ್ರ್ ಶಾಪುರ. ಬರ್ರಿ ಹೋಗೋಣ. ಬಸವೇಶ್ವರ ಸರ್ಕಲ್ನಾಗ ಅದೀನಿ ತಾಳಿಕೋಟೆ ಒಳಗೆ. ಸನ್ಸೆಟ್ ನೋಡ್ರಿ ಅಲ್ಲಿ ಹೆಂಗೆ ಆಗತೈತಿ ಪೂರ. ಆ ಗುಡ್ಡದ ಹಿಂದೈತಿ ಕರೆಕ್ಟ್. ಗಾಡಿ ಒಳಗೆ ಮಸ್ತ್ ಕಾಣತೈತಿ ಈಗ ಅದು. ಅಲ್ಲೇ ನೋಡ್ರಿ ಕಾಣ್ತೈತಿ ಪೂರ ಎಷ್ಟು ಕೆಳಗೈತಿ ಸೂರ್ಯ ನೋಡ್ರಿ ಅಲ್ಲಿ. ಕರೆಕ್ಟ್ 7 ಗಂಟೆ 10 ನಿಮಿಷ ಆತ ಈಗ ಸೂರ್ಯಾಸ್ತ ಆಗೈತೆ ನೋಡ್ರಿ.
ಫೈನಲ್ ಆಗಿ ಈಗ ದೇವಾಪುರ ರೀಚ್ ಅದೇ. ಟೈಮ್ ಇಲ್ಲೇ 7:40 ಆತು ಈಗ. ಈಗ ಈ ಕಡೆ ರೈಟ್ ಹೊಡೆದ್ರೆ ಸೀದಾ ಲಿಂಗಸೂರು ಹೋಕೈತಿ. ನಾವಿಲ್ಲೇ ಲೆಫ್ಟ್ ಹೊಡೆದು ಹೋಗ್ಬೇಕು. ಲೆಫ್ಟ್ ಹೊಡೆದ ಸೀದಾ ಸುರಪುರ, ಸುರಪುರ ಆಮ್ಯಾಗ ಶಾಪುರ. ಇಲ್ಲಿಂದ ಒಂದು 45 ಕಿಲೋಮೀಟ್ರ್ ಆಗ್ಬೋದು ಎರಡು ಸೇರಿ. ಬರ್ರಿ, ಈಗ ಹೋಗೋಣ ಸೀದಾ. ನೋಡ್ರಿ, ಶಾಪುರ್ ಇನ್ನೂ ಪಾಪ 33 ಕಿಲೋಮೀಟ್ರ್ ಐತಿ. ನಟ್ ನಡ್ಬರ್ಕ ಪಾಪ ಬಲ್ಕರ್ ಗಾಡಿ ಕೆಟ್ಟ ಬಿಟ್ಟೈತಿ ಇಲ್ಲಿ. ಅಪ್ಪನ್ಯಾಗ ಅದು ಏನು ಮಾಡ್ಬೇಕು. ಈಗ ಎಲ್ಲಿದೇನಪ್ಪ ಅಂದ್ರೆ ಸುರಪುರ ಸಮೀಪ ಅದನಿ. ಇನ್ನೂ ನಮ್ಗೆ ಸುರಪುರ 5 ಕಿಲೋಮೀಟ್ರ್ ಐತಿ ಕರೆಕ್ಟ್. ಇವ ದೊಡ್ಡ ಗಾಡಿ ಟ್ರೇಲರ್ ಹೊಂಟೈತಿ ಇಲ್ಲಿ. ಅದ್ರ ಸಂಬಂಧ ಇದರಿಂದ ಸ್ಲೋ ಹೋಗ್ಬೇಕಾಗೈತಿ ಈಗ. ಹಿಂಗೆ ಸೀದಾ ಹೋದ್ರೆ ಸುರಪುರ ಸಿಟಿ ಒಳಗೆ ಹೋಗೈತಿ. ನಾವಿಲ್ಲೇ ರೈಟ್ ತೊಗೋಬೇಕು. ರೈಟ್ ತೊಗೊಂಡು ಸೀದಾ ಶಾಪುರ. ನಾವು ಲಾಸ್ಟ್ ಟೈಮ್ ಸುರಪುರ ಬಂದಾಗ ಇಲ್ಲೇ ಒಂದು ಕಾಲೇಜ್ ಐತಿ ಮುಂದೆ. ಆ ಕಾಲೇಜಿಗೆ ಖಾಲಿ ಮಾಡಿದ್ದೆ ಪೂರ ಮಟ್ರಲ್ಲ. ಈಗ ನಾವು ಹೋಗ್ಬೇಕಾಗಿದ್ದೆ ಶಾಪುರ. ಇದು ಸುರಪುರ ಆಗದೆ ನಾ ಈಗ. ನೋಡ್ರಿ, ಇದ ಕಾಲೇಜ್ ಅದೇ. ಇದ ಕಾಲೇಜಿಗೆ ಇಲ್ಲಿ ಅನ್ಲೋಡ್ ಮಾಡಿದ್ದೆ ನಾನು ಪೂರ ಚೇರ್. ಈಗ ಸೀದಾ ಇದ ರೋಡ್ ಹಿಡಿದು ಹೋಗ್ಬೇಕು. ಫೈನಲ್ ಆಗಿ ನಾನು ಶಾಪುರ ಸಮೀಪ ಅಂತೂ ಬಂದೆ. ಇಲ್ಲಿಂದ ಇನ್ನೂ ಬರೀ ನಮಗೆ 6 ಕಿಲೋಮೀಟ್ರ್ ಐತಿ. ನೋಡ್ರಿ, ಇಲ್ಲೇ ಪೂರ ಶಾಪುರ ಸುರಪುರ ಪೂರ ಕಲ್ಲಿನ ಗುಡ್ಡನ ಇವೆಲ್ಲ. ಕರೆಕ್ಟಾಗಿ ನಮ್ಮ ಪಾಯಿಂಟ್ ಇಲ್ಲಿಂದ 6 ಕಿಲೋಮೀಟ್ರ್ ಐತಿ ನಮಗೆ. ಸಗರನಾಡು ಶರಣರ ಬೀಡು ಶಾಪುರ ನಗರಕ್ಕೆ ಹಾರ್ದಿಕ ಶುಭಾಶಯಗಳು. ಶಾಪುರ ಸಿಟಿ ಒಳಗೆ ಎಂಟ್ರಿ ಅದ್ಯಾಗ ಹೊರಗೆ ಸೀದಾ ಪಾಯಿಂಟ್ ಕಡೆ ಹೋಗೋಣ. ಪಾಯಿಂಟ್ ಕಡೆ ಹೋಗಿ ನೋಡೋಣ. ಪಾಯಿಂಟ್ ಕಡೆ ಎಲ್ಲಾರು ನಾಷ್ಟ ಮಾಡಕ್ಕೆ ಅಂಗಡಿ ಇದ್ರೆ ಅಲ್ಲೇ ನಾಷ್ಟ ಮಾಡೋಣಂತೆ. ನಾವು ಹೋಗಿಲ್ಲ, ಫಸ್ಟ್ ಸಲ ಬಂದಿದ್ದೀವಿ ಶಾಪುರ. ಸುರಪುರ ಬಂದೇನಿ, ಶಾಪುರಕ್ಕೆ ಮಾತ್ರ ಫಸ್ಟ್ ಸಲ ನಾ ಈಗ ಬಂದಿದ್ದೆ. ಕರೆಕ್ಟ್ ಕರೆಕ್ಟ್ 9 ಗಂಟೆ ಆತ. ನಾನು ಅನ್ಲೋಡ್ ಮಾಡೋ ಪಾಯಿಂಟಿಗೆ ರೀಚ್ ಆಗೇನಿ ಶಾಪುರಕ್ಕೆ. ಇಲ್ಲೇ ಹಿಂದೆ ಐತಿ ನೋಡ್ರಿ ಸ್ವಾಮಿ ಫರ್ನಿಚರ್ ಅಂತೇಳಿ. ಇದ ಅಂಗಡಿ ಸ್ವಾಮಿ ಮಾರ್ಕೆಟಿಂಗ್ ಫರ್ನಿಚರ್ ಹೌಸ್ ಅಂತೇಳಿ. ಇಲ್ಲೇ ಗಾಡಿ ಖಾಲಿ ಆಕತ್ ನಮ್ದು ಪೂರ. ಇಲ್ಲಿ ಅಂದ್ರೆ ಇಲ್ಲಿ, ಮತ್ತವ್ರು ಬೇರೆ ಕಡೆ ಎಲ್ಲಿ ಅಂತಂತ ಹೇಳ್ಯಾರ. ಅಲ್ಲೇ ಪೂರ ಗಾಡಿ ಖಾಲಿ ಆಗತ್ತೆ ಅಂತ ಹೇಳ್ಯಾರ. ಪಾರ್ಟಿಗೆ ಫೋನ್ ಮಾಡಿದ್ದೆ, ಒಂದು 5 ನಿಮಿಷ ತಡ್ರಿ ಬಂದೆ ಅಂತಂದ್ರೆ. ನಾನು ನಾಷ್ಟಾದು ಏನು ಮಾಡಿಲ್ಲ, ಸೀದಾ ಹಂಗೆ ಇಲ್ಲೇ ಬಂದೆ ನಿಮಗೆ. ಇಲ್ಲೇ ನೋಡಿದ್ರೆ ಯಾವ ನಾಷ್ಟಾದ ಅಂಗಡಿ ಇಲ್ಲ. ಮತ್ತು ಹಿಂದೆ ಹೋಗ್ಬೇಕಲ್ಲಿ, ನೋಡೋಣ, ಹಿಂದೆ ಹೋಗಿ ಬರೋಣಂತ. ಫೈನಲ್ ಆಗಿ ಅವರು ಬಂದ್ರೆ ಶಾಪ್ ಓನರ್. ಏನು ಶಾಪ್ ಓಪನ್ ಮಾಡ್ತಾರ, ಏನು ಮಾಡ್ತಾರ ನೋಡೋಣ. ಓಪನ್ ಮಾಡಿ ಖಾಲಿ ಮಾಡಿದ್ರೆ ಖಾಲಿ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಬಡಾನ ಈಗ ಇಲ್ಲಿ. ಫೈನಲ್ ಆಗಿ ಅಲ್ಲಿಂದ ಬೇರೆ ಕಡೆ ಕರ್ಕೊಂಬಂದಾರ. ಈಗ ಕಲ್ಯಾಣ ಮಂಟಪ ಇದೆ, ಕಲ್ಯಾಣ ಮಂಟಪ ಅನ್ಲೋಡ್ ಮಾಡ್ಬೇಕಂತ ಇದನ್ನ ಪೂರ. ಇವ್ರು ಅನ್ನಾರು ಬಂದಾರ ಇಲ್ಲಿ ಅನ್ಲೋಡ್ ಮಾಡಕ್ಕೆ. ತೆಗೆದ್ರಿ ಈಗ ಗೇಟ್ ತೆಗೆದ್ರೆ ಸೀದಾ ಗಾಡಿ ಒಳಗೆ ಹಾಕೋಣ. ಇಲ್ಲಿ ಒಳಗೆ ಹಾಕಿ ಅನ್ಲೋಡ್ ಮಾಡೋಣಂತ. ಇದ ನೋಡ್ರಿ ಕಲ್ಯಾಣ ಮಂಟಪ, ಇಲ್ಲೇ ಖಾಲಿ ಮಾಡ್ಬೇಕು ಬೋರ್ ಆಗಿದೆ. ಇಲ್ಲೊಂದು ಗುಡಿ ಐತಿ.
ಅವರ ಮಾಲಕ್ರ ಅಂಗಡಿಯವ್ರು ಅಲ್ಲಿ ಮುಂದೆ ಹೊಂಟ್ರಲ್ಲ ಅವರು. ಫೈನಲ್ ಆಗಿ ತೊಗೊಂಬಂದು ಗಾಡಿ ಹಚ್ಚೀನಿ ಇಲ್ಲಿ. ಗಾಡಿ ಹಚ್ಚಿ ಅವರು ಇನ್ನೂ ಚಾವಿ ತೆಗೆದಿಲ್ಲ. ನಾವು ಹಗ್ಗ ಅದು ಎಲ್ಲ ಉಚ್ಚಿ ರೆಡಿ ಮಾಡೋನಿಗೆ ಬಡಾನ. ಫೈನಲ್ ಆಗಿ ಹಗ್ಗ ತಡ್ಪಲದು ಎಲ್ಲ ತೆಗೆದೆ. ಈಗ ಗಾಡಿ ಅನ್ಲೋಡ್ ಮಾಡತ್ತಾರ ಅವ್ರು. ಅವರ ಮಾಲಕರದು ಎಲ್ಲರೂ ಸೇರಿ ಹುಡುಗರು. ಇದೇ ಕಲ್ಯಾಣ ಮಂಟಪ, ಇಲ್ಲೇ ಒಳಗಿಡ್ಬೇಕು ಈಗ ಅಷ್ಟು. ಫೈನಲ್ ಆಗಿ ಕರೆಕ್ಟ್ ಟೈಮ್ 10:30 ಆತ. ನಾಷ್ಟ ಅಂತೂ ಆತು ನಮ್ದು. ಬರ್ರಿ, ಇಲ್ಲಿಂದ ಸೀದಾ ಹೋಗೋಣ ಹುಣಸಗಿಗೆ. ಇಲ್ಲಿಂದ 80 ಕಿಲೋಮೀಟರ್
ಆತೀಗ. ನೆಕ್ಸ್ಟ್ ಹೋಗೋದ ಮತ್ತು ಅವ್ರ ಅಂಗಡಿಗೆ. ನಮ್ಮ ಕೂಡ ಅಣ್ಣಾರು ಬರತ್ತಾರ. ಅಣ್ಣ, ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಭೀಮರೆಡ್ಡಿ.
ಭೀಮ್ ರೆಡ್ಡಿ ಅವ್ರ ಬರತ್ತಾರ. ಮತ್ತೆ ಅವ್ರ ಅಂಗಡಿ ಕಡೆ ಹೊಂಟೇವಿ ಈಗ. ಅವ್ರ ಅಂಗಡಿ ಕಡೆ ಹೋಗಿ ಬಿಲ್ ಅದು ತೊಗೊಂಡು ಮತ್ತೆ ಹೋಗ್ಬೇಕು ಆ ಕಡೆ ಮುಂದೆ. ಅಲ್ಲಿಂದ ಉಳ್ದಿದ್ದ ಮಟ್ರಲ್ ತೊಗೊಂಬಂದು ಸೀದಾ ಇಲ್ಲಿ ಅಂಗಡಿ ಕಡೆ ಇಳಿಸ್ಕೊಳತ್ತಾರ ಈಗ. ಭಾಳ ಇಲ್ಲ, ಒಂದು 20 ಚೇರ್ನ ಅದಾವು ಅಷ್ಟೇ. ಅವನಷ್ಟು ಖಾಲಿ ಮಾಡಿ ಹೋದ್ರತ್ತ. ನಮಗಂತೂ ಶೀಲ ಕೊಟ್ಟಾರ ಈಗ ಸೀದಾ. ಅಲ್ಲಿಂದ ಬಿಲ್ ಅದು ಇಸ್ಕೊಂಡು ಸೀದಾ ನಾಷ್ಟ ಮಾಡಕ್ಕೆ ಬಂದೇನೀಗ.
ನಾಷ್ಟ ಮಾಡಿ ಸೀದಾ ಸಿಟಿ ಬಿಟ್ಟು ಹೊರಗೆ ಬಂದೆ ಈಗ. ಇಲ್ಲಿಂದ ಒಂದು 6 ಕಿಲೋಮೀಟ್ರ್ ಹೋಗ್ಬೇಕು. 6 ಕಿಲೋಮೀಟ್ರ್ ಹೋಗಿ ರೈಟ್ ಹೊಡಿಬೇಕು. ರೈಟ್ ಹೊಡೆದ ಸೀದಾ ಸುರ್ಪುರ್ ರೋಡ್ ಅದ. ಬರ್ರಿ, ಇಲ್ಲಿಂದ 30 ಕಿಲೋಮೀಟ್ರ್ ಐತಿ ಸುರ್ಪುರ. ನೋಡ್ರಿ ಇಲ್ಲಿ ಕರೆಕ್ಟ್ ಟೈಮಿಗೆ 11:30 ಆತ. ಹುಣಸಗಿ ಇನ್ನು 24 ಕಿಲೋಮೀಟ್ರ್, ಬಸವನ ಬಾಗೇವಾಡಿ 90, ವಿಜಯಪುರ ಐತಿ. ಬರ್ರಿ, ಈಗ ಹೋಗೋಣ ಸೀದಾ. ಇನ್ನೊಂದು ಅರ್ಧ ತಾಸಿಗೆ ಹೋಗ್ತೇವೆ ನಾವು. ಹೋಗಿ ಅದೊಂದು ಪಾಯಿಂಟ್ ಐತಿ, ಅದೊಂದು ಪಾಯಿಂಟ್ ಖಾಲಿ ಮಾಡೋಣ ಅಲ್ಲಿ ಮೊದಲು. ಫೈನಲ್ ಆಗಿ ನಾನು ಹುಣಸಗಿ ರೀಚ್ ಆದೆ. ಕರೆಕ್ಟ್ 12 ಗಂಟೆ ಆತೀಗ. ಇದ ಬಸವೇಶ್ವರ ಸರ್ಕಲಿಂದ ಸೀದಾ ಇಲ್ಲೇ ಲೆಫ್ಟ್ ಹೊಡಿಬೇಕು ನಾವು. ಲೆಫ್ಟ್ ಹೊಡೆದ ಸೀದಾ ಒಳಗೈತದ ಪೊಲೀಸ್ ಸ್ಟೇಷನ್ ಅದು ದಾಟಿ. ಇದೆ ಮುದ್ದೇಬಿಹಾಳ 40 ವಾರ್ಡ ನಾರಾಯಣಪುರ ಕೊಡೆಕಾಲ್ ರೋಡ್ ಅಲ್ಲೇ ಐತಿದೆ. ಅದ ರೋಡಿಗೆ ಐತಿ ಅಂಗಡಿ ದೀಪಕ್ ಎಂಟರ್ಪ್ರೈಸ್ ಅಂತೇಳಿ. ಬರ್ರಿ, ಅಲ್ಲಿ ಹೋಗಿ ಖಾಲಿ ಮಾಡೋಣ. ಫೈನಲ್ ಆಗಿ ಅನ್ಲೋಡಿಂಗ್ ಪಾಯಿಂಟ್ ದೀಪಕ್ ಎಂಟರ್ಪ್ರೈಸಸ್ಗೆ ಬಂದೆ. ಇಲ್ಲೇ ಖಾಲಿ ಆಕತ್ ನಮ್ಮ ಗಾಡಿ. ಮತ್ತೆ ಇಲ್ಲೇ ರಿವರ್ಸ್ ಹೊಡಿನಿಗೆ. ಫೈನಲ್ ಆಗಿ ಇದು ಪಾಯಿಂಟ್ ಖಾಲಿ ಆತ. ಟೈಮ್ 12:10 ಆತೀಗ. 10 ಮಿನಿಟ್ನಾಗ ಅಂದ್ರೆ ಬಂದು ಖಾಲಿ ಮಾಡಿ ನೋಡ್ರಿ. ಇಲ್ಲೆಲ್ಲ ಐಟೇನು ಬೆಡ್ ಇವು.
ಖಾಲಿ ಮಾಡಿ ಬಿಟ್ಟವ ಕರೆಕ್ಟ್ 12:10ಕ್ಕೆ. ಅಲ್ಲಿಂದ ಖಾಲಿ ಮಾಡಿಬಿಟ್ಟೆ ನಾನು. ಈಗ ಎಲ್ಲಿ ಮಟ ಬಂದೇನಪ್ಪ ಅಂದ್ರೆ ಬಸವನ ಬಾಗೇವಾಡಿ. ಬಸವನ ಬಾಗೇವಾಡಿ ಕರೆಕ್ಟ್ ರೀಚ್ ಆದೆ ಈಗ.
ಸಿಟಿ ಒಳಗೆ ಆಸೆ ಹೋಗ್ಬೇಕು. ಫೈನಲ್ ಆಗಿ ಸಿಟಿ ಒಳಗೆ ಎಂಟ್ರಿ ಇದೆ. ಇಲ್ಲೇ ಲೆಫ್ಟ್ ಹೊಡಿಬೇಕು ನಾವು. ಲೆಫ್ಟ್ ತೊಗೊಂಡು ಸೀದಾ ಒಂದ ರೋಡ ನಾಸ್ಟಾಪಿಗೆ. ಇಲ್ಲಿಂದ 35 ಕಿಲೋಮೀಟ್ರ್ ಐತಿ ಕೋಲಾರ. ಬರ್ರಿ, ಈಗ ಸೀದಾ ಕೋಲಾರಕ್ಕೆ ಹೋಗೋಣ. ಕರೆಕ್ಟಾಗಿ ಟೈಮಿಗೆ 2:30 ಆತ. ಕೋಲಾರ ರೀಚ್ ಅದೇ. ನೋಡೋಣ, ನಾವು ಊಟ ಮಾಡ್ತೀವಲ್ಲ ರೆಗ್ಯುಲರ್, ಆ ಹೋಟೆಲ್ ಚಲೋ ಇದ್ರೆ ಊಟ ಮಾಡಿದ್ರೆ ಆತ. ಇಲ್ಲಾಂದ್ರೆ ಸೀದಾ ಬೀಳಗಿಗೆ ಹೋಗ್ಬೇಕು. ಬೀಳಗಿಗೆ ಹೋಗಿ ಅಲ್ಲೇ ರೈಸ್ ತೊಗೊಂಡು ತಿಂದು ಹೋಗೋದು. ನೋಡೋಣ ಬರ್ರಿ. ಒಟ್ಟು ಗಾಡಿ ಅಂತೂ ಎಲ್ಲ ನಿಂತಾವಿಲ್ಲ ಲೈನ್ ಸೇರಿ. ಹೋಟೆಲ್ ಚಲೋ ಇರ್ಬೋದು.
ಫೈನಲ್ ಆಗಿ ನಾವು ಊಟ ಮಾಡಿ ಹೋಟೆಲ್ ಚಾಲು ಐತಿ, ಅದಕ್ಕೆ ಇಲ್ಲಿ ಗಾಡಿ ಹಚ್ಚಿ ಸೀದಾ ಊಟಕ್ಕೆ ಕುಂತೇನೆ ನಾ ಇಲ್ಲಿ.
ಊಟ ಅಂತೂ ಆತ, ರೆಗ್ಯುಲರ್ ಮೀನು ಊಟ ಪೂರ ಊಟ ಮಾಡಿದೆ. ಈಗ ಊಟ ಮಾಡಿ ಇಲ್ಲಿಂದ ಬಿಡಾತೇನೆ ಈಗ. ಬರ್ರಿ ಈಗ ಸೀದಾ ಹೋಗುಣ. ಟೈಮ್ 3 ಗಂಟೆ ಆದ ಈಗ. 2:30ಗೆ ಬಂದೆ ನಾನು, ಒಂದು ಅರ್ಧ ತಾಸು ಊಟಕ್ಕೆ ಹೋಗತ್ತೆ ಇಲ್ಲಿ. ಅಲ್ಲಿಂದ ಊಟ ಮಾಡಿ ಸೀದಾ ಈಗ ಬಾಗಲಕೋಟೆ ರೀಚ್ ಆದೆ. ಇನ್ನು ಇಲ್ಲಿಂದ 120 ಕಿಲೋಮೀಟ್ರ್ ಐತಿ ಹುಬ್ಳಿ. ಇದು ಬಾಗಲಕೋಟೆ. ಇಲ್ಲೇ ಐತಿ ನೋಡ್ರಿ ಬೋರ್ಡ್, ಅಯ್ಯೋ ಬೋರ್ಡ್ ಆ ಕಡೆ ಐತಿ ಇದು. ಫೈನಲ್ ಆಗಿ ಈಗ ಯಮನೂರು ರೀಚ್ ಆದೆ. ಇಲ್ಲಿಂದ 30 ಕಿಲೋಮೀಟರ್ ಐತಿ. ಆದ್ರೆ ಇಲ್ಲಿ ಬ್ರಿಡ್ಜ್ ಮ್ಯಾಗ ಮೊನ್ನೆ ಮಾಡತ್ತಿದ್ರ ಕೆಲಸ ಮತ್ತು ಹಂಗ ಮಾಡ್ತಾ ಈಗ. ನೋಡ್ರಿ, ಇಲ್ಲಿ ಬ್ರಿಡ್ಜ್ ಮ್ಯಾಗ ಮೊನ್ನೆ ಮಾಡತ್ತಿದ್ರಲ್ಲ, ಅದೇ ಟೈಪ್ ಮತ್ತು ಬ್ರಿಡ್ಜ್ ಕೆಲಸ ನಡ್ಸ್ಯಾರ ಈಗ ಇದು. ಅದ್ರ ಸಂಬಂಧ ಒಂದೊಂದು ಸೈಡಿಂದ ಗಾಡಿ ಬಿಡತ್ತಾರ. ಈಗ ಆ ಕಡೆ ಸೈಡಿಂದ ಬಿಟ್ಟಾರ, ಈ ಕಡೆ ಸೈಡಿಂದ ಬಿಡ್ಬೇಕು ಇನ್ನು. ಇಲ್ಲಿ ಮುಂದಿನ ಬ್ರಿಡ್ಜ್ ಇದನ್ನು ಜಾಮ್ ಮಾಡ್ರ ಎಲ್ಲ, ಯಾಕಂದ್ರೆ ಎಲ್ಲ ಕಡೆ ಇದನ್ನು ಮಾಡತ್ತಾರ ಈಗ ಅವ್ರ ಬ್ರಿಡ್ಜ್. ಒಂದು ಬ್ರಿಡ್ಜ್ ದಾಟಿದ್ವಿ, ಇನ್ನೊಂದು ಬ್ರಿಡ್ಜ್ನಾಗು ಮತ್ತು ಪೂರ ಜಾಮ್ ಮಾಡ್ರ ಇಲ್ಲಿ. ಇದ ನೋಡ್ರಿ, ಈ ಟೈಪ್ ಮಾಡತ್ತಾರ ಎಲ್ಲ ಪೂರ. ಮತ್ತು ಅದನ್ನ ಕೆಬರುದು, ಈ ಟೈಪ್ ಸಿಮೆಂಟ್ ಹಾಕೋದು ಎಲ್ಲ ಪೂರ ನಡ್ಸ್ಯಾರ ಈಗ ಅದನ್ನ ಮಾಡಾಕ. ಅದೊಂದು ಕಂಪ್ಲೀಟ್ ಆಗೈತಿ ನೋಡ್ರಿ. ಇಲ್ಲಿ ಈ ಕಡೆ ಅಷ್ಟು ಜಾಮ್ ಆಗ್ಯಾವ ಮತ್ತೆ ಪೂರ. ನೈಟ್ ಮಾಡೋದು ಬಿಟ್ಟು ಹಗಲಿನ ಮಾಡತ್ತಾರ ಅವರೆಲ್ಲ. ಫೈನಲ್ ಆಗಿ ನಾನು ನಮ್ಮನೆ ಕಡೆ ರೆಗ್ಯುಲರ್ ಹೋಗತ್ತಲ್ಲ, ಆ ರಿಂಗ್ ರೋಡ್ ಈ ಕಡೆ ಬಂದೆ ಈಗ. ಈಗ ಸೀದಾ ಅಲ್ಲಿ ಮುಂದೆ ಇನ್ನೊಂದು ಬ್ರಿಡ್ಜ್ ಐತಿ, ಆ ಬ್ರಿಡ್ಜ್ನಾಗ ಯೂಟರ್ನ್ ಮಾಡ್ಕೊಂಡು ಸೀದಾ ಮನೆಗೆ ಹೋಗೋಣ. ಕಂಪ್ನಿನೂ ಬಂದ್ ಆಗೈತಂತೆ, ಕಂಪ್ನಿನೂ ಬಂದ್ ಆಗೈತಂತೆ. ಯಾವ ಲೋಡಿಂಗ್ ಅಂತೂ ಆಗಿಲ್ಲ. ನಾಳೆ ಬೆಳಿಗ್ಗೆ ಎದ್ದು ಬಾ ಅಣ್ಣ ನೀ ಅಂತಂದ ರಂಜಾನೆ. ಆಯ್ತು ತೋಪ ಅಂತೇಳಿ ಸೀದಾ ಮನೆಗೆ ಹೋಗ್ತಾನೆ ಈಗ. ಟೈಮ್ ಈಗ ಕರೆಕ್ಟ್ 6:20 ಆತೆ. ಇಲ್ಲೇ ರಿಂಗ್ ರೋಡ್ ಇರ್ತೈತಿ, ನಾನು ಸೀದಾ ಈಗ ಮನೆಗೆ ಹೋಗ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.